ರಾಯಬಾಗ ವಿಧಾನಸಭೆ ಕ್ಷೇತ್ರ ವ್ಯಾಪ್ತಿಯ ಚಿಕ್ಕೋಡಿ ತಾಲೂಕಿನ ಗ್ರಾಮೀಣ ಪ್ರದೇಶದಲ್ಲಿ ಹೈಟೆಕ್ ಅಂಗನವಾಡಿ ಮತ್ತು ಶಾಲಾ ಕೊಠಡಿ ನಿರ್ಮಾಣವಾಗಬೇಕೆಂದು ನನ್ನದು ಪಣ ಇದೆ ಎಂದು ಶಾಸಕ ದುರ್ಯೋಧನ ಐಹೊಳೆ ಹೇಳಿದರು. ಚಿಕ್ಕೋಡಿ ತಾಲೂಕಿನ ನಾಗರಮುನ್ನೋಳಿ, ಮುಗುಳಿ ಮತ್ತು ಖಜಗೌಡನಹಟ್ಟಿ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಕ್ಷೇತ್ರದ ಗ್ರಾಮೀಣ ಭಾಗದ ಶಾಲೆಗಳು ಅಭಿವೃದ್ಧಿ ಕಂಡಾಗ ಮಾತ್ರ ಕ್ಷೇತ್ರದ ಅಭಿವೃದ್ಧಿ ಸಾಧ್ಯವಾಗ್ತದೆ ಎಂದರು. ನಾಗರಮುನ್ನೋಳಿ ಗ್ರಾಮದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ವತಿಯಿಂದ ನೂತನ ಅಂಗನವಾಡಿ ಕೇಂದ್ರ ನಿರ್ಮಾಣವಾಗಲು 20 ಲಕ್ಷ ರೂಪಾಯಿ, ಮುಗುಳಿ ಗ್ರಾಮದ ಸರ್ಕಾರಿ ಕನ್ನಡ ಶಾಲೆಗಳ ಕೊಠಡಿ ಅಭಿವೃದ್ಧಿಗೆ 10 ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿದೆ. ಅದರಂತೆ ಖಜಗೌಡನಹಟ್ಟಿ ಗ್ರಾಮದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ 12 ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿದೆ ಎಂದರು. ಬಿಜೆಪಿಯ ಯುವ ಘಟಕದ ಜಿಲ್ಲಾಧ್ಯಕ್ಷ ರಮೇಶ್ ಕಾಳನ್ನವರ್ ಮಾತನಾಡಿ, ಕ್ಷೇತ್ರದ ಪ್ರತಿಯೊಂದು ಹಳ್ಳಿಗಳನ್ನು ಅಭಿವೃದ್ಧಿ ಮಾಡುತ್ತಿರುವ ಶಾಸಕ ದುರ್ಯೋಧನ ಐಹೊಳೆ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಶಾಸಕರು ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯಗಳು ಜನಪರವಾಗಿವೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮಹೇಶ್ ಬಾತೆ, ಡಾಕ್ಟರ್ ಅರುಣ್ ಮರಾಯಿ, MB Alure, Nizam Pendare, Ramanna Halatti, Manoj Managuli, Vijay Kotiwale, Raju Hargannavar, Eeragouda Patil, CDPO Santosh Kamble, engineer SS Hosmani ಉಪಸ್ಥಿತರಿದ್ದರು.
ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರು ಎಲ್ಲರೂ ಕೂಡ್ಕೊಂಡು ಇವತ್ತು ಅದನ್ನು ಭೂಮಿ ಪೂಜೆಯನ್ನು ಮಾಡಿದೆವು. ಅದಕ್ಕೆ ಗ್ರಾಮದವರನ್ನ ಅದನ್ನು ಗುತ್ತಿಗೆದ ಕೆಲಸ ತಗೊಳ್ಳೋದ್ರಿಂದ ನಮಗೂ ಭಾಳ ಮಹೇಶನಾಗ ನಮಗೆ ಖುಷಿ. ಅದಕ್ಕೆ ತಾವು ಒಳ್ಳೆಯ ರೀತಿಯಿಂದ ನಿಮ್ಮ ಊರ ಕೆಲಸ ಐತಿ, ನೀವೇ ಮುಂದಿಟ್ಟ ಚಂದಂಗಿ ತಾಯಿ ಲಕ್ಷ್ಮೀ ದೇವಿಗೆ ಹೋಗಕ್ಕೆ ಎಲ್ಲ ಭಕ್ತಾದಿಗಳಿಗೆ ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ನಿಮ್ಮೆಲ್ಲ ಕಳಕಳಿ ವಿನಂತಿಯನ್ನು ನಾ ಮಾಡ್ಕೊಂಡ ಮತ್ತು ಉಳ್ಕದ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ನು ಕೂಡ ಸಹಕಾರ ಕೊಡ್ಬೇಕು ಕೆಲಸ ಮಾಡೋಕೆ. ಮತ್ತು ನಾನು ಕೂಡ ನಿಮ್ಮ ಎಲ್ಲರ ಜೊತೆ ನಾ ಅದನಿ, ನಿಮ್ಮ ಏನೇ ಊರ್ದ ಕೆಲಸ ಇದ್ದರೂ ಕೂಡ ನಾ ಪ್ರಾಮಾಣಿಕ ಸೇವೆ ಮಾಡೋಕ್ಕೆ ನಾ ಬದ್ಧದನ್ನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಇವತ್ತು ನಾವು ನಾಗರಮುನ್ನೋಳಿ ಗ್ರಾಮದಲ್ಲಿ ಕೂಡ ಒಂದು 20 ಲಕ್ಷ ರೂಪಾಯಿದಲ್ಲಿ ಅಂಗನವಾಡಿ ಕಟ್ಟಡದ ಭೂಮಿ ಪೂಜೆಯನ್ನು ಅಲ್ಲಿ ನೆರವೇರಿಸಿ, ತದನಂತರ ಮುಗುಳಿ ಗ್ರಾಮದಲ್ಲಿ ಸ್ಕೂಲ್ ರಿಪೇರಿಗೆ 10 ಲಕ್ಷ ರೂಪಾಯಿ ಅನುದಾನದಾಗ ಅದನ್ನು ಕೂಡ ನಾವು ಭೂಮಿ ಪೂಜೆಯನ್ನು ಮಹೇಶನ ಮತ್ತು ವಿಜಯನ ಎಲ್ಲರೂ ಮಾಡ್ಕೊಂಡು ಇವತ್ತು ಕಜಗುನಟ್ಟಿ ಗ್ರಾಮದಲ್ಲಿ ಕೂಡ ಈಗ ಭೂಮಿ ಪೂಜೆಯನ್ನು ಮಾಡಿದೆವು. ಈಗ ಅದಕ್ಕೆ ತಾವೆಲ್ಲರೂ ಸಹಕಾರ ಕೊಟ್ಟ ಒಳ್ಳೆಯ ರೀತಿಯಿಂದ ಕೆಲಸವನ್ನು ಮಾಡ್ಕೋಬೇಕು ಅಂತ ಹೇಳಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ಕೊಂಡು ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ.
ದುರ್ಯೋಧನ ಐಹೊಳೆ ಸರ್ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಮ್ಮೂರಿಗೆ ಅಂಗನವಾಡಿ ಕಟ್ಟಡಕ್ಕೆ ಇವತ್ತು ವಿಶೇಷವಾಗಿ ಮುತುವರ್ಜಿ ವಹಿಸಿ ಇವತ್ತು 20 ಲಕ್ಷವನ್ನು ಅನುದಾನ ನೀಡಿದರು.
ಇದು ನಮ್ಮೂರಿನ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಮೊದಲನೇದಾಗಿ ಸನ್ಮಾನ್ಯ ದುರ್ಯೋಧನ ಐಹೊಳೆ ಸರ್ ಅವರಿಗೆ ಧನ್ಯವಾದ ಸಂದರ್ಭ ತಿಳಿಸ್ತೀನಿ. ಇವತ್ತು ಜನಪ್ರಿಯ ಶಾಸಕರು ನಮ್ಮೂರಿಗೆ ಸಾಕಷ್ಟು ಕೆಲಸಗಳನ್ನು ಮಾಡ್ಯಾರ. ಇವತ್ತು ರಸ್ತೆ ಆಗಿರ್ಬೋದು, ಸಮುದಾಯ ಭವನ ಆಗಿರ್ಬೋದು, ಇವತ್ತು ಸ್ಕೂಲ್ ಕೊಠಡಿ ಆಗಿರ್ಬೋದು, ನೀರಾವರಿ ಯೋಜನೆ ಆಗಿರ್ಬೋದು, ಇವತ್ತು ನಾಗರಮುನ್ನೋಳಿಯಲ್ಲಿ ಒಂದು ಅಭಿವೃದ್ಧಿಯನ್ನು ಸಾಕಷ್ಟು ಇವತ್ತು ನಮ್ಮ ಶಾಸಕರು ಮಾಡ್ಯಾರ ಅನ್ನೋಕೆ ಹೆಮ್ಮೆಯಿಂದ ಇವತ್ತು ನಾನು ಒಂದು ಎರಡು ಮಾತನ್ನು ಹೇಳ್ತೀನಿ.
ಸಿದ್ದೇಶ್ವರ ಬಸವೇಶ್ವರ ಲಕ್ಷ್ಮೀ ದೇವರನ್ನು ಮನದಲ್ಲಿ ನೆನೆಯುತ್ತಾ ನಮ್ಮ ಮತಕ್ಷೇತ್ರದ ಜನಪ್ರಿಯ ಶಾಸಕರಂತ ಸನ್ಮಾನ್ಯ ಶ್ರೀ ಡಿ.ಎಂ.
ಬಿಡಿ, ನಾ ಇನ್ನೀಟ್ ಏನು ಮಾಡವಿಲ್ಲ, ಎಲ್ಲ ಮುಗ್ದೈತ್ಲೆ.
ಐಹೊಳೆ ಸರ್ ಅವರೇ, ಈ ಒಂದು ಕಾರ್ಯಕ್ರಮದ ಭಾಗವಹಿಸ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರೇ ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರೇ, ಸರ್ವ ಸದಸ್ಯರುಗಳೇ ಹಾಗೂ ಊರಿನ ಹಿರಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ಇವತ್ತು ವಿಶೇಷವಾಗಿ ನಮ್ಮ MLA sir ಅವರು ನಾಗರಮುನ್ನೋಳಿ ಗ್ರಾಮಕ್ಕೆ ನಾವು ಒಂದು ಯಾವುದೇ ಒಂದು ಕೆಲಸವನ್ನು ತೆಗೆದುಕೊಂಡು ಹೋದಾಗ ಹಿಂಗೈತೆ ಅಂದ ತಕ್ಷಣ ತಕ್ಷಣ ನಮಗೆ ನಮ್ಮ ಊರಿಗೆ ಆಯ್ತು ಅಥವಾ ನಮ್ಮ ನಾಗರಮುನ್ನೋಳಿ ZP ಕ್ಷೇತ್ರಕ್ಕೆ ಒಂದು ವಿಶೇಷವಾದಂಥ ಗಮನವನ್ನು ಕೊಟ್ಟು ಈ ಭಾಗದ ಅಭಿವೃದ್ಧಿಗೆ ಮಾಡಲಿಕ್ಕೆ ಮುಖ್ಯ ಕಾರಣೀಭೂತರಾಗಿರ್ತಾರೆ.
ನಿಲ್ರಿ, ಮಾತಾಡ್ಬೇಡ್ರಿ ನಡ್ಕ.
ಅದೇ ರೀತಿಯಾಗಿ ಈ ಒಂದು ಅಂಗನವಾಡಿ ಕಟ್ಟಡ ಭಾಳ ಇದಾಗಿತ್ತು. ನಾವು ಎಲ್ಲರೂ ಹೋಗಿದೆ ಈ ಸಿದ್ದು ಇಟ ಎಲ್ಲರೂ ಹೋಗಿ ಮನವಿ ಮಾಡ್ಕೊಂಡಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಸುಮಾರು 20 ಲಕ್ಷ ಅನುದಾನದಲ್ಲಿ ಈ ಒಂದು ಕಟ್ಟಡವನ್ನು ನಮಗೆ ಮಂಜೂರು ಮಾಡಿದ್ದಾರೆ. ಅವರಿಗೆ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಅಭಿನಂದನೆ ಹೇಳಕ್ ಬಯಸ್ತೇನೆ. ಅದಲ್ಲದೆ ಈ ಒಂದು ಈಗ ಕಾಂಗ್ರೆಸ್ ಗೌರ್ಮೆಂಟ್ ಇರೋದ್ರಿಂದ ಯಾವ MLA ಕೂಡ ಏನೇ ಒಂದು ಕೆಲಸ ಮಾಡ್ಬೇಕಾದ್ರೂ ಅನುದಾನಗಳು ಇಲ್ಲ. ಅಂಥದ್ರಲ್ಲಿನೂ ಕೂಡ ವಿರೋಧ ಪಕ್ಷ ಇದ್ರೂ ಕೂಡ ನಮ್ಮ ಶಾಸಕರ ಒಂದು ಇಂಥ ಒಂದು ಕಾರ್ಯಗಳನ್ನು ಅವರು ನಿಲ್ಲಿಸಿಲ್ಲ. ಅಂಥವನ್ನ ಶಾಸಕನ ಪಡೆದಂಥ ನಾವೇ ಧನ್ಯರು ಅಂತ ಹೇಳುತ್ತಾ ಇಲ್ಲೊಂದು ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತಾಡುವ ಅವಕಾಶ ಕೊಟ್ಟು ತಮ್ಮೆಲ್ಲರೂ ವಂದನೆ ಹೇಳಿ ನಾನು ಒಂದೆರಡು ಮಾತು.